ರಾಜ್ಯದಲ್ಲಿ ಮೊದಲ ಹಂತದ ಮತದಾನದ ಹಿನ್ನೆಲೆಯಲ್ಲಿ 14 ಕ್ಷೇತ್ರಗಳಲ್ಲಿ ಭರ್ಜರಿ ತಯಾರಿಗಳು ನಡೆದಿದೆ. 14 ಲೋಕಸಭಾ ಕ್ಷೇತ್ರಗಳಲ್ಲಿ ಚುನಾವಣಾ ಆಯೋಗ ಸಕಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿದೆ. 14 ಕ್ಷೇತ್ರದಲ್ಲಿ 247 ಅಭ್ಯರ್ಥಿಗಳು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇದರಲ್ಲಿ 226 ಪುರುಷರು, 21 ಮಹಿಳಾ ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ನಾಳೆ ಈ 247 ಅಭ್ಯರ್ಥಿಗಳ ಹಣೆ ಬರಹವನ್ನ ಮತದಾರ ಬರೆಯಲಿದ್ದಾನೆ.
ನಾಳೆ ನಡೆಯುವ ಲೋಕಸಭಾ ಚುನಾವಣೆಗೆ ಈಗಲಿಂದನೇ ಎಲ್ಲ ಸಿದ್ಧತೆಗಳನ್ನು, ಅಂದರೆ EVM ಮಷಿನ್ಗಳನ್ನು ಬಿಗಿ ಭದ್ರತೆಯ ಮೂಲಕ ಸ್ಟ್ರಾಂಗ್ ರೂಮ್ಗಳನ್ನು ತೆರೆದು ಎಲ್ಲ ಕಡೆ ತೆಗೆದುಕೊಂಡು ಹೋಗುವಂಥ ಕೆಲಸ ಆಗ್ತಿದೆ. ನಾನು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಒಳಪಡುವ ಈ ಬಾರಿಯ ಅತಿ ಸೂಕ್ಷ್ಮ ಚುನಾವಣೆ ಎಂದೇ ಏನು ಪರಿಗಣನೆ ಮಾಡಲಾಗಿತ್ತು. ಇಲ್ಲಿಂದ ಈಗ ಅಲಯನ್ಸ್ ಕಾಲೇಜಿನ ಸ್ಟ್ರಾಂಗ್ ರೂಮ್ನಿಂದ ಎಲ್ಲ ನೋಡ್ತಾ ಇರೋದು ದೃಶ್ಯದಲ್ಲಿ ಪೊಲೀಸರು ಎಲ್ಲರೂ ಇಲ್ಲಿಂದ ಏನು ಈಗಾಗಲೇ ಬಸ್ಗಳ ಮೂಲಕ EVM ಮಷಿನ್ಗಳನ್ನು ತೆಗೆದುಕೊಂಡು ಎಲ್ಲೆಲ್ಲಿಗೆ ಹೋಗಬೇಕಾಗಿದೆ, ತಮ್ಮ ಮತಗಟ್ಟೆಗಳಿಗೆ ಸಾಗೋದಕ್ಕೆ ಸಕಲ ಸಿದ್ಧತೆಗಳನ್ನಾಗಿದ್ದು, ಆನೇಕಲ್ಲಲ್ಲಿ ಒಟ್ಟು 112 ಸೂಕ್ಷ್ಮ ಮತಗಟ್ಟೆಗಳು ಮತ್ತು 3 ಅತಿ ಸೂಕ್ಷ್ಮ ಮತಗಟ್ಟೆಗಳು ಸೇರಿ 14 ಸೆಕ್ಟರ್ಗಳನ್ನಾಗಿ ಕೂಡ ಡಿವೈಡ್ ಮಾಡಲಾಗಿದೆ. ಈಗಾಗಲೇ 600 ಪೊಲೀಸರನ್ನ ಕೇವಲ ಆನೇಕಲ್ ತಾಲೂಕು ಒಂದಕ್ಕೆ ನಿಯೋಜನೆ ಮಾಡಿದ್ದು, ಬೆಂಗಳೂರು ಗ್ರಾಮಾಂತರಕ್ಕೆ ಒಟ್ಟು 3500 ಪೊಲೀಸರನ್ನು ಕೂಡ ನಿಯೋಜನೆ ಮಾಡಲಾಗಿದೆ ಅಂತ ಬೆಂಗಳೂರು ಗ್ರಾಮಾಂತರ SP ಕೂಡ ಈಗಾಗಲೇ ತಿಳಿಸಿದ್ದಾರೆ. ಜೊತೆಗೆ ನಾನೀಗ ಬಲಭಾಗದಲ್ಲಿ ಮುಂದೆ ತೋರಿಸ್ಕೊಂಡು ಹೋಗೋದಾದರೆ ಇಲ್ಲಿಂದ ಹೊರಡೋದಕ್ಕೆ ಬಸ್ಗಳು ಕೂಡ ಸಿದ್ಧ ಆಗ್ತಾ ಇರುವಂಥದ್ದು. ಏನು ಈ ಒಂದು EVM ಮಷಿನ್ಗಳ ಜೊತೆಗೆ ಏನು ಮತಗಟ್ಟೆಗಳಿಗೆ ತೆರಳಬೇಕಾಗಿದೆ ಬಸ್ಗಳು, ಆ ಒಂದು ಸಿಬ್ಬಂದಿಗಳು ಅಂದರೆ ಚುನಾವಣಾ ನಿಯೋಜಿತ ಸಿಬ್ಬಂದಿಗಳೇನು ಹೊರಡೋದಕ್ಕೆ ಈಗಾಗಲೇ ಎಲ್ಲ ರೀತಿಯ ಸಿಬ್ಬಂದಿಗಳ ಸಿದ್ಧತೆಗಳು ಕೂಡ ಆಗ್ತಾ ಇರುವಂಥದ್ದು. ಅಲಯನ್ಸ್ ಕಾಲೇಜಿನ ಗ್ರೌಂಡ್ನಲ್ಲಿ ಬಸ್ಗಳಲ್ಲಿ ಈಗಾಗಲೇ ತೆರಳೋದಕ್ಕೆ ಸಿಬ್ಬಂದಿಗಳು ಆಗಮಿಸಿದ್ದಾರೆ. ಸುಮಾರು 162 ಹೋಮ್ ಗಾರ್ಡ್ಗಳು ಮತ್ತು ಮಷಿನ್ಗಳನ್ನು ಸೆಕ್ಯೂರಿಟಿ ಫೋರ್ಸ್ಗೆ ಕೊಂಡೊಯ್ಯೋದಕ್ಕೆ 30 ಪೊಲೀಸರನ್ನು ಕೂಡ ಹೆಚ್ಚುವರಿಯಾಗಿ ನಿಯೋಜನೆ ಮಾಡಲಾಗಿದ್ದು, ನೀವು ನೋಡ್ತಾ ಇರುವಂಥ ದೃಶ್ಯದಲ್ಲಿ ತಮ್ಮ ಲಗೇಜ್ಗಳ ಸಮೇತ ಏನು ಚುನಾವಣೆ ಆ ಒಂದು ಸಿದ್ಧತೆಗಾಗಿ ಬಸ್ಗಳ ಮೂಲಕ ತೆರಳೋದಕ್ಕೆ ಈಗಾಗಲೇ ಲಗೇಜ್ಗಳ ಸಮೇತ ಪೊಲೀಸರು, ಹೋಮ್ ಗಾರ್ಡು ಜೊತೆಗೆ ಪ್ರಮುಖವಾಗಿ ಕೇರಳದಿಂದಲೂ ಬಂದಿರುವಂಥ ಪೊಲೀಸರು ಏನಿದ್ದಾರೆ ಅವರು ನಮ್ಮ KSRP police ಜೊತೆ ಕೈ ಜೋಡಿಸಿ ಈಗ ಈ ಒಂದು ಚುನಾವಣೆಗೆ ಏನು ಹೊರಡೋದಕ್ಕೆ ಬಸ್ಗಳು ಸಿದ್ಧ ಆಗ್ತಿದ್ದಾವೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ಈ ಒಂದು ಸಿದ್ಧತೆಗಳನ್ನು ಇವತ್ತು ಬೆಂಗಳೂರು ಗ್ರಾಮಾಂತರ SP Mallikarjun Baladandi ಅವರು ಖುದ್ದು ಸ್ಥಳದಲ್ಲೇ ಹಾಜರಿದ್ದು, ಪ್ರತಿಷ್ಠಿತ ಕ್ಷೇತ್ರವಾಗಿ ಹೊರಹೊಮ್ಮಿರುವ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಏನಿದೆ ಇಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯಬಾರದು, ಜೊತೆಗೆ ಚುನಾವಣೆ ಸಸೂತ್ರವಾಗಿ ನಡೆಯಬೇಕಂತೇಳಿ ಬಿಗಿ ಪೊಲೀಸ್ ಭದ್ರತೆ ಜೊತೆಗೆ ಚುನಾವಣೆಗೆ ಸಿಬ್ಬಂದಿಗಳು ಈಗಾಗಲೇ ಹಾಜರಾಗಿರುವಂಥದ್ದು. ಕ್ಯಾಮರಾ ಪರ್ಸನ್ ತಾಜ್ ಜೊತೆ ನಾನು ನವೀನ್ ಚಂದ್ರಶೆಟ್ಟಿ, republic Kannada, ಆನೇಕಲ್.
ಸ್ಯಾಮ್ ಪಿತ್ರೋಡ ಹೇಳಿಕೆ ಕಾಂಗ್ರೆಸ್ಗೆ ಒಳ್ಳೆ ಪೀಕಲಾಟವನ್ನ ತಂದಿಟ್ಟಿದೆ. ಈ ಪಿತ್ರೋಡ ಹೇಳಿಕೆಯಿಂದ ಕಾಂಗ್ರೆಸ್ ಅಂತರವನ್ನ ಕಾಯ್ದುಕೊಂಡಿದೆ. DK Shivakumar ಈ ಬಗ್ಗೆ ಮಾತನಾಡಿದ್ದಾರೆ. ಬೆಂಗಳೂರಿನಲ್ಲಿ ಅವರು ಮಾತನಾಡಿದ್ರು. ಅದು ಕಾಂಗ್ರೆಸ್ ಅಲ್ಲಿ ಚರ್ಚೆ ಆಗಿಲ್ಲ, ಸಂಪತ್ತಿನ ಹಂಚಿಕೆ ವಿಚಾರ ಕಾಂಗ್ರೆಸ್ ಅಲ್ಲಿ ಚರ್ಚೆ ಆಗಿಲ್ಲ ಅಂತ ಹೇಳಿದ್ರು. ಮೋದಿ ಬಂದ ಮೇಲೆ ಮಂಗಳಸೂತ್ರದ ಬೆಲೆಗೆ ಏರಿಕೆ ಆಗಿದೆ, ಮಂಗಳಸೂತ್ರವನ್ನ ಹಾಕೋದಕ್ಕೆ ಆಗದಂತೆ ಮಾಡಿದ್ದಾರೆ ಮೋದಿ, ಮೋದಿ ಸರ್ಕಾರದ ವಿರುದ್ಧ ಹೀಗಂತ DK Shivakumar ವಾಗ್ದಾಳಿ ನಡೆಸಿದ್ದಾರೆ.
ನನಗೆ ನೋಡ್ರಿ, ಇದು ಭಾರತ. ಈಗಾಗಲೇ ಜೈರಾಮ್ ರಮೇಶು ನಮ್ಮ ಪಕ್ಷದ ಪರವಾಗಿ ಹೇಳಿದ್ದಾರೆ. ಯಾವ ಡೆತ್ ಟ್ಯಾಕ್ಸು ಇಲ್ಲ, ಯಾವ ಬರ್ತ್ ಟ್ಯಾಕ್ಸು ಇಲ್ಲ, ಯಾವುದೂ ಇಲ್ಲ. ಈ ದೇಶದಲ್ಲಿ ಏನಿದೆ ನಮ್ಮ ಪರಂಪರೆ, ನಮ್ಮ ಪದ್ಧತಿ, ಅದನ್ನು ಮುಂದುವರ್ಕೊಂಡು ಹೋಗ್ತದೆ. ಇದು ಯಾವುದು ಕೂಡ ನಮ್ಮ ಪಾರ್ಟಿಲಿ ತೀರ್ಮಾನ ಆಗಿಲ್ಲ, ಅದು ಸುಳ್ಳು. ಅದಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ಏನು ಮೊದಲಿಂದ ಈ ದೇಶದಲ್ಲಿ ಪರಂಪರೆ ತಂದೆದು ಮಕ್ಕಳಿಗೆ, ಮಕ್ಕಳು ರಾಜಕಾರಣನೇ ಆಗ್ತಾ ಇದೆ. ರಾಜಕಾರಣದ ಸಂಪಾದನೆ ಮಾಡಿದಂಥ ಅವರ ಹೆಸರುಗಳನ್ನೇ ಮಕ್ಕಳು ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದಾರೆ. ಇನ್ನು ಆಸ್ತಿಗಳನ್ನ ಟ್ರಾನ್ಸ್ಫರ್ ಮಾಡೋಕ್ಕೆ ಬಿಟ್ಬಿಡ್ತಾರ? ಇದು BJPಯವರು ಒಂದು ಆಫ್ ಅಸೆಟ್ಸ್ ಅಂತ ಮಾಡಲಿಕ್ಕೆ ಪ್ರಯತ್ನ ನಡೀತಾ ಇತ್ತು ಅಂತ ಕೆಲವೆಲ್ಲೋ ಮಾಧ್ಯಮದಲ್ಲಿ ನಾನು ಓದಿದ್ದೆ ಅಷ್ಟೇ. ಅದು ಬಿಟ್ಟರೆ ಇದೆಲ್ಲ ಸುಳ್ಳು. ಇದು ನಮ್ಮ ಪಾರ್ಟಿಲಿ ಯಾವುದೂ ತೀರ್ಮಾನ ಇಲ್ಲ. ನಮ್ಮ ಇಂಥ ತೀರ್ಮಾನಗಳನ್ನು ನಮ್ಮ ವರ್ಕಿಂಗ್ ಕಮಿಟಿ, ನಮ್ಮ ಮ್ಯಾನಿಫೆಸ್ಟೋ ಏನಿದೆ ಅಷ್ಟೇ. ಅದು ಬಿಟ್ಟರೆ ಔಟ್ ಆಫ್ the manifesto ಏನೂ ಇಲ್ಲ. ಸೊ ಹತಾಶ್ ಹೇಳಿಕೆಯಿಂದ ಮಂಗಳಸೂತ್ರ, ಮೋದಿಯವರು ಪ್ರಧಾನಮಂತ್ರಿ ಆಗಿದ್ದಾಗ 280 ರೂಪಾಯಿ ಇತ್ತು ಗ್ರಾಮ್ ಚಿನ್ನ. ಈಗ ಎಷ್ಟಾಗಿದೆ? 75,000, 78,000 ಆಗಿದೆ. 2,800 ರೂಪಾಯಿ ಇದ್ದಿದ್ದು 10 ಗ್ರಾಮ್ಗೆ. ಸೊ ಆಲ್ಮೋಸ್ಟ್ 300 ಪಟ್ಟು ಜಾಸ್ತಿ ಆಗಿದೆ, 300 ಪಟ್ಟು ಚಿನ್ನ. ಮಂಗಳಸೂತ್ರ ಕಾಂಗ್ರೆಸ್ ಅವ್ರು ಕಿತ್ಕೊಳ್ತಾರೆ ಅಂತ ಅಲ್ಲ, ಮಂಗಳ ಸೂತ್ರನ ಹಾಕೋಕಿಲ್ದಂಗೆ ಮಾಡಿ ಇನ್ಕಮ್ ಟ್ಯಾಕ್ಸ್ ಉಪಯೋಗಿಸ್ಕೊಂಡು ಎಲ್ಲ ಬರೀ ಕಾಂಗ್ರೆಸ್ ಪಾರ್ಟಿಯವರು ಯಾರ ಹತ್ರನೂ ಕಾಸು ಸಿಕ್ಕಿಲ್ಲ, ಎಲ್ಲರಿಗೂ ಹೋಗಿ ಎದುರಿಸ್ತಾ ಇದ್ದಾರೆ ಇನ್ಕಮ್ ಟ್ಯಾಕ್ಸ್ ಅವರು. ನೀವು ಹೇಳು, ಇದು ಶಿವಕುಮಾರ್ ದುಡ್ಡು ಅಂತ ಹೇಳು, ಕಾಂಗ್ರೆಸ್ ಅವ್ರ ದುಡ್ಡು ಅಂತ ಹೇಳು ಅಂತ ಹೇಳಿ.